ಮೊದಲನೇದಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ ಸರ್. ಒಂದು Karnataka media journalist ವತಿಯಿಂದ ಸಾಧನೆಗೈದಿರುವಂತಹ ಸಾಧಕರಿಗೆ ಈ ಪ್ರಶಸ್ತಿ ಕೊಟ್ಟಿದ್ದಾರೆ.
Thank you.
ಆ ಸಾಧಕರಲ್ಲಿ ನೀವೊಬ್ಬರಾಗಿದ್ದೀರಲ್ಲ, ಇದಕ್ಕೆ ನಿಮ್ಗೆ ಏನು ಅನಿಸ್ತಾ ಇದೆ, ಎಷ್ಟು ಖುಷಿ ಇದೆ ಸರ್?
<laughs> ಹಿಂದಿಲಿ ಬತ್ತೀಸಿ ಅಂತಾರೆ, ಕನ್ನಡಲ್ಲಿ 32 ಅಂತಾರೆ. ಅದು ನನಗೆ ತೋರಿಸ್ತಾ ಇದೆ. ಅಷ್ಟು ಖುಷಿ ಆಗಿದೆ ಇವತ್ತು. ಕನ್ನಡಿಗರ ಸಮ್ಮಾನ ಮಾಡೋದು ತುಂಬ ಸಹಜ ಅಲ್ಲ, ಯಾರು ಮಾಡಲ್ಲ, ಮಾಡ್ತಾ ಇಲ್ಲ. ಇದು ದುಬೈಯಲ್ಲಿ ಬಂದ್ಬಿಟ್ಟು ಸ್ವಾಮಿಯವರು ಈ ಪ್ರೆಸ್ ಅಸೋಸಿಯೇಷನ್ ಅವ್ರು ಮಾಡಿರೋದು ಇದು ಒಂದು ಅದ್ಭುತವಾದ, ಏನು ಹೇಳ್ತಾರೆ, it is a wonderful thing beyond words. It's a super thing. ಈ ಥರ ಕರ್ನಾಟಕ ಕನ್ನಡ ಹೆಮ್ಮೆ ಮಾಡೋದು ತುಂಬ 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 ಒಳ್ಳೆಯದು. I would wholeheartedly appreciate the whole team which has done this, including you, Archana, Swami and so many people. ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. Hats off to them. Jai Karnataka.
ಇವಾಗ ವಿದೇಶದಲ್ಲಿ ನಮ್ಮ ಕನ್ನಡ ಬಾವುಟ ಹಾರಿಸ್ತಾ ಇದ್ದಾರಲ್ಲ, ಇದಕ್ಕೆ ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ನನಗೇನಾದರೂ 64 ಇದ್ದಿದ್ರೆ 32ನ 64 ಮಾಡಿಬಿಟ್ಟು ನಕ್ಬಿಡ್ತಾ ಇದ್ದೆ. ಅಷ್ಟು ಖುಷಿ ಆಗಿದೆ ನನಗೆ. Thank you guys again. <laughs>